ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತು travel ಎಲ್ಲಿಗೆ ಮಾಡ್ತಾಯಿದ್ದೀನಿ ಅಂದರೆ ಮತ್ತಿತಾಳೇಶ್ವರ ಟೆಂಪಲ್. ಇಲ್ಲಿ ಹೋಗ್ತಾ ಇದ್ದೀರಲ್ಲ ನೋಡಿ, ಇದೇ ರೂಟಲ್ಲಿ ಹೋದರೆ ಬೊಮ್ಮನಹಳ್ಳಿ ಬರ್ತದೆ. KM ದೊಡ್ಡಿ ಮಾರ್ಗವಾಗಿ ಬಂದರೆ ಬೊಮ್ಮನಹಳ್ಳಿ ಸಿಗುತ್ತೆ. ಇಲ್ಲ ರೈಟ್ ಸೈಡ್ ಕಟ್ ಹೊಡೆದ್ರೆ ಹೊನ್ನಾಯಕನಹಳ್ಳಿ ಅಂತ, ಮಠದ ಹೊನ್ನಾಯಕನಹಳ್ಳಿ ಸಿದ್ದಪ್ಪಾಜಿ ನೋಡಿದ್ದೀರಲ್ವಾ, ಅದು ಈಗ ಹೋಗ್ತಾ ಇದ್ದೀವಿ ನೋಡಿ. ಈಗ ಹಾಗೆ ಕಾಣಿಸ್ತಿದೆ, ಲೆಫ್ಟ್ ಸೈಡೇ ಟೆಂಪಲ್ ಕಾಣಿಸ್ತಿದೆ. ಇದೇ ಹೊನ್ನಾಯಕನಹಳ್ಳಿ ಸಿದ್ದಪ್ಪಾಜಿ ಟೆಂಪಲ್, ಮಂಟೆ ಸ್ವಾಮಿ ಇರುವಂಥ ಒಂದು ಸುತ್ತಳಿ ಹೆಸರುವಾಸಿಯಾದ ದೇವಸ್ಥಾನ. ಅದೇ ಮಾರ್ಗವಾಗಿ ಹೋದರೆ ಮುಂದೆ ಹೋದರೆ ಅಲ್ಲಿ ಒಂದು ಆರ್ಚ್ ಸಿಗುತ್ತೆ. ಆರ್ಚಿಂದ ಲೆಫ್ಟ್ ಹೋದರೆ ಕೆರೆ ಸಿಗುತ್ತೆ. ಕೆರೆ ಮಾರ್ಗದಲ್ಲಿ ಒಂದು 3-4 ಕಿಲೋಮೀಟ್ರ್ ಆಗುತ್ತೆ. ಹೀಗೆ 3-4 ಕಿಲೋಮೀಟ್ರ್ ಹೋದರೆ ಮತ್ತಿತಾಳೇಶ್ವರ ಟೆಂಪಲ್ಲು. ಸುತ್ತ ಅದ್ಭುತವಾದ ಮಾರ್ಗ, ಇಲ್ಲೊಂದು ಕೆರೆ, ಇಲ್ಲೊಂದು ಪ್ರೇಕ್ಷಣೀಯ ಸ್ಥಳ ಕೂಡ ಇದೆ. ಇಲ್ಲಂತೂ ಹಸಿರು ಅಂದರೆ ಹಸಿರು ಹಾಸಿದ ಹಾಸಿಗೆ ಅಂತಲೇ ಅನ್ಬೋದು, ಅಂತ ಅದ್ಭುತವಾಗಿದೆ. ಇದೇ ರೋಡಲ್ಲಿ ಹೋಗ್ತಾ ಇದ್ದರೆ ಸ್ಟ್ರೈಟ್ ಒಂದೇ ರೋಟು ಕಂದೇಗಾಲ ಅಂತ ಸಿಗುತ್ತೆ. ಅದ್ರ ಪಕ್ಕದಲ್ಲಿರೋದೇ ಮತ್ತಿತಾಳೇಶ್ವರ ದೇವಸ್ಥಾನ. ಈಗ ಬರ್ತಾ ಇದೆ ನೋಡಿ. ಹೀಗೆ ಅಲ್ಲಿ ಲೆಫ್ಟ್ ತಗೊಂಡ್ವಿ, ನೇರವಾಗಿ ಹೋದ್ವಿ. ಹಾಗೆ ಒಂದು ದೊಡ್ಡ ಈ ಆಲ್ಮರ ಕೂಡ ಸಿಗುತ್ತೆ. ಹಾಗೆ ಮುಂದೆ ಹೋದರೆ ಶನೇಶ್ವರ ಚಿಕ್ಕ ಗುಡಿ ಸಿಗುತ್ತೆ. ಆ ಗುಡಿಯಿಂದ ಹೋದ್ರೇ ನೋಡಿ ಮತ್ತಿತಾಳೇಶ್ವರ ಟೆಂಪಲ್ ಬಂದ್ವಿ. ಇಲ್ಲಿ ಭಾನುವಾರ ಆಗಿರೋದ್ರಿಂದ ಅತಿ ಹೆಚ್ಚಾಗಿ ಸಂಖ್ಯೆಯಲ್ಲಿ ಜನ ಸೇರ್ತಾರೆ. ಏಕೆಂದರೆ ಹರಕೆ ಅದು ಇದು ಅನ್ನುವಂಥದ್ದು ಇಲ್ಲಿ ನಡೀತಾ ಹೋಗುತ್ತೆ. ಹಾಗೆ ಇಲ್ಲಿ ಅತಿಯಾದ ದನಗಳ ಜಾತ್ರೆ ಕೂಡ ನಡೀತಾ ಇರ್ತದೆ. ಇಲ್ಲಿ ವಿಶೇಷ ಅಂದರೆ ಹರಕೆಗಳು. ಇಲ್ಲಿ ನಾಗರಾಜ ಸೃಷ್ಟಿಯಾಗಿರೋದ್ರಿಂದ ಮತ್ತಿತಾಳೇಶ್ವರ ದೇವರು ಇರೋದ್ರಿಂದ ಇಲ್ಲಿ ತುಂಬ ಜನ ಜಾಸ್ತಿ ಭಾನುವಾರ ದಿನ. ಹೀಗೆ ಹಾಗೆ ಇಲ್ಲಿ ಮದುವೆ ಇತ್ತು, ಬ್ರದರು ಮದುವೆಗೆ ಬಂದಿದ್ವಿ.
ಮದುವೆಗೆ ಸ್ವಾಮಿಗಳು ಕೂಡ ಬಂದಿದ್ದರು. ಅವರ ಆಶೀರ್ವಾದ ಪಡೆದು ಮದುವೆ ಹೆಣ್ಣು ಗಂಡು ಖುಷಿಪಟ್ಟರು. ಹಾಗೆ ನಾವು ಅಲ್ಲೇ ಜೊತೆಯಲ್ಲೇ ಇದ್ವಿ.
ಹಾಗೆ ಅವ್ರಿಗೆ ಸಾಲು ಹೊದಿಸಿ ಅವ್ರಿಗೆ ಗೌರವ ಅರ್ಪಿಸುವಂಥ ಸಮಯ ಇತ್ತು. ಗೌರವ ಕೂಡ ಅರ್ಪಿಸಿದ್ದಾಯಿತು. ಹಾಗೆ ಹೆಣ್ಣು ಗಂಡಿಗೂ ನಮ್ಮ ಕಡೆಯಿಂದ ವಿಶ್ ಮಾಡಿದ್ದು ಆಯಿತು. ಖುಷಿನಲ್ಲಿ ನಾವಂತೂ ಮೈ ಮರ್ತಿದ್ದಂಥ ನಿಜ. ಹಾಗೆ ಅವ್ರ ಬ್ಲೆಸ್ ತಗೊಂಡು ನಾವು ಮುಂದಕ್ಕೆ ಮತ್ತಿತಾಳೇಶ್ವರ ನೋಡಬೇಕು ಅಂತ ಅಂದ್ಕೊಂಡ್ವಿ. ಪಕ್ಕದಲ್ಲಿ ಹಾಗೆ ಹಳ್ಳಿಕಾರ್ ಹಸುಗಳಿದ್ದು, ಆ ಜನಜಾಗೃತಿ ಮೂಡ್ಸೋಕ್ಕೋಸ್ಕರ ಈ ಹಸುಗಳು ಕಟ್ಟಿದರು. ಇದೊಂದು ಜಗತ್ತಿಗೆ ಒಂದು ಇನ್ಫಾರ್ಮೇಷನ್ ಆಗಬೇಕು, ಹಸುಗಳನ್ನ ಸಾಕಬೇಕು, ಕಾಮಧೇನು ಉಳಿಸ್ಬೇಕು ಅನ್ನುವಂಥದ್ದು ಜಾಗೃತಿ ಅಲ್ಲಿನ ಸಂದೇಶ ಆಗಿತ್ತು. ಆ ಸಂದೇಶಗಳನ್ನು ನೋಡಿ ಕಣ್ ತುಂಬ್ಕೊಂಡ್ವಿ. ಅಲ್ಲಿಂದ ಮುಂದೆ ಹೋಗ್ಬೇಕಿತ್ತು. ಅಲ್ಲಿ ರಾಜರು ನೋಡಿಕೊಂಡು ಟೈಮ್ ಪಾಸೇ ಆಗೋಯ್ತು, ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗಿರಲಿಲ್ಲ. ಆಮೇಲೆ ನೆನ್ಪು ಮಾಡ್ಕೊಂಡು ಈಗ ಹೊರಟ್ವಿ. ಇದೇ ನೋಡಿ ಮತ್ತಿತಾಳೇಶ್ವರ ಟೆಂಪಲು. ಇದಕ್ಕೆ ಒಂದು ಅದ್ಭುತವಾದ ಒಂದು ಕಥೆನೇ ಇದೆ. ಮತ್ತಿತಾಳೇಶ್ವರ ಇಲ್ಲಿ ಬಂದು ನೆಲೆಯಾದಾಗ ಒಬ್ಬರು ಶಾಪದಿಂದ ಇಲ್ಲಿ ನೆಲೆಯಾಗಿ ಒಂದು ವರದಾನವಾಗಿ ಇಲ್ಲಿ ಜನಕ್ಕೆ ಸೇವೆ ಮಾಡೋಕ್ಕೋಸ್ಕರ ಮತ್ತಿತಾಳೇಶ್ವರ ಅಂತ ನೆಲೆಯಾದಾಗ ಅವರು ಇಲ್ಲಿ ಯಾರು ಯಾವ ಭಕ್ತರಿಗೆ ಮತ್ತಿ ಆಗಿರ್ತದೋ, ಮಚ್ಚೆ ಆಗಿರ್ತದೋ, ನಾಗರ ದೋಷ ಇರ್ತದೋ ಇಂಥ ಸಮಸ್ಯೆ ಇದ್ದವರು ಯಾರೇ ಬಂದು ಇಲ್ಲಿ ಪೂಜೆ ಮಾಡಿ ನೆಲದಲ್ಲಿ ಒಪ್ಪತ್ಬಿಟ್ರೆ ನಾನು ಎಲ್ಲ ಕಷ್ಟಗಳನ್ನ ಕಳ್ಕೊತೀನಿ ಅಂತ ಒಂದು ಹಿಸ್ಟ್ರಿ ಕ್ರಿಯೇಟ್ ಆಗಿದಂಥ ಒಂದು ದೇವಸ್ಥಾನ. ಇದ್ರ ಬಗ್ಗೆ ಹೆಚ್ಚಾಗಿ ತಿಳ್ಕೊಬೇಕಂದ್ರೆ ಗೂಗಲಲ್ಲೇ ಮತ್ತಿತಾಳೇಶ್ವರ ಮಹತ್ವ ಅಂತನೋ ಇಲ್ಲ ಮತ್ತಿತಾಳೇಶ್ವರನ ಇನ್ಫಾರ್ಮೇಷನ್ ಅಂತನೋ ಏನೋ ಒಂದು ಹೊಡೀರಿ. ಇದು ಇರುವಂಥ ಅಡ್ರೆಸ್ ಬಂದು ಕೆಎಂ ಮಾರ್ಗವಾಗಿ ಬೊಮ್ಮನಹಳ್ಳಿಯಿಂದ ಹೊನ್ನಾಯಕನಹಳ್ಳಿಯಿಂದ ಒಂದು 3 ಕಿಲೋಮೀಟ್ರ್ ಒಳಗಡೆ ಹೋದರೆ ಸಿಗುತ್ತೆ. ಹಾಗೆ ಮಳವಳ್ಳಿಗೆ ಮಾರ್ಗ ಅಂದರೆ ಕೆಎಂ ದೊಡ್ಡಿಯಿಂದ ಮಳವಳ್ಳಿಗೆ ಹೋಗುವಾಗ ಅಲ್ಲಿ ನೆಲಮಾಕನಹಳ್ಳಿ ಹತ್ರ ಲೆಫ್ಟ್ ಕಟ್ ಹೊಡೆದ್ರು ಕೂಡ ಅಲ್ಲಿ 5 ಕಿಲೋಮೀಟ್ರ್ ಒಳಗೆ ಹೋದರು ಅಲ್ಲಿಂದನೂ ಈ ಮತ್ತಿತಾಳೇಶ್ವರ ಟೆಂಪಲ್ಗೆ ಸೇರ್ಕೋಬೋದು. ಅಲ್ಲೇ ಮತ್ತಿತಾಳೇಶ್ವರ ದೇವಸ್ಥಾನ ಎದುರುಗಡೆ ಮಹದೇಶ್ವರನೂ ಕೂಡ ಇದ್ದಾರೆ. ಅವ್ರಿಗೊಂದು ನಮಸ್ಕಾರ ಹಾಕ್ಕೊಂಡ್ವಿ. ಹಾಗೆ ಮುಂದೆ ಬಂದ್ವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಅವರು ಅಲ್ಲಲ್ಲೇ ಹರಕೆ ಮಾಡ್ಕೊಂಡಿದ್ದವರು ಅಲ್ಲೇ ಅಡುಗೆ ಮಾಡಿ ಅಲ್ಲೇ ಮಣ್ಣಿನಲ್ಲೇ ಒಪ್ಪತ್ತು ಬಿಡುವಂಥದ್ದು ನಡೀತದೆ. ಅಲ್ಲಿ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ನೋಡಿ ಈ ಮರಕ್ಕೆ ಪ್ರಸಾದ ಹಾಕಿ ಏನೇ ಕಷ್ಟಗಳಿದ್ರು ಅದನ್ನು ಇಲ್ಲಿ ಶೇರ್ ಮಾಡ್ಕೊಳ್ತಾರೆ. ಇದೊಂದು ಪದ್ಧತಿ. ಅಲ್ಲಿ ಕಾಣ್ತಾ ಇದೆಯಲ್ಲ ಹಾಲು, ಆ ಲೋಟದ ಹಾಲು ತಗೊಂಡೋಗಿ, ಇದು ಪುಣ್ಯಕ್ಷೇತ್ರ, ಯಾವುದು ಸರ್ಪಕ್ಷೇತ್ರ. ಇಲ್ಲಿ ಸರ್ಪಗಳು ಇರೋದ್ರಿಂದ ಯಾರಿಗಾದ್ರೂ ಸರ್ಪದೋಷ ಅದು ಇದು ಏನಾದ್ರು ಸಮಸ್ಯೆಗಳಿದ್ದವರು ಇಲ್ಲಿಗೆ ಬಂದು ಸರ್ಪಕ್ಕೆ ಹಾಲೆರೆದು ಪೂಜೆ ಮಾಡಿ ಭಕ್ತಿಯಿಂದ ಪ್ರದಕ್ಷಿಣೆ ಮಾಡಿದ್ರೆ ಅವ್ರ ಸರ್ಪ ಸುತ್ತಿರ್ಬೋದು, ಸರ್ಪಕ್ಕೆ ಸಂಬಂಧಪಟ್ಟಿದ್ದು ಏನೇ ಇದ್ದರೂ ಅದು ಕಳ್ಕೊಳ್ಳುತ್ತಂತೆ. ಇದು ಮತ್ತಿತಾಳೇಶ್ವರ ಸ್ವತಃ ಅವರೇ ಇದನ್ನು ಹೇಳಿರುವಂಥದ್ದು. ನೋಡಿ, ಇಲ್ಲಿ ನೋಡ್ತಾ ಇದ್ದೀರಾ ಸರ್ಪಗಳು. ಈ ಸರ್ಪಗಳನ್ನು ಇಟ್ಟು ಇದನ್ನು ಕಷ್ಟಕ್ಕೆ ಪರಿಹಾರ ಮಾಡ್ಕೋಬೋದು ಇಲ್ಲಿ ಫ್ರೆಂಡ್ಸ್. ಇಲ್ಲಿಗೆ ಬರೀ ಸುತ್ತಮುತ್ತ ಹಳ್ಳಿಯೆಲ್ಲ, ಬೆಂಗಳೂರು, ಮೈಸೂರು ಸುತ್ತ ಎಷ್ಟು ದೂರದಿಂದಲೂ ಕೂಡ ಜನ ಬಂದು ಇಲ್ಲಿ ಕಷ್ಟಗಳನ್ನು ಕಳ್ಕೊತಿದ್ದಾರೆ ಫ್ರೆಂಡ್ಸ್. ಇಲ್ಲಿಗೆ ತುಂಬ ಇತಿಹಾಸ ಇರುವಂಥ ಕ್ಷೇತ್ರ ಇದು. ನೋಡ್ತಾ ಇದ್ದೀರಲ್ಲ ಸರ್ಪಗಳು ಎಲ್ಲವನ್ನು ನಾವು ಕೂಡ ಪ್ರದಕ್ಷಿಣೆ ಹಾಕಿ ಖುಷಿಪಟ್ವಿ. Thank you friends.